होता है, लेकिन शरीर कमजोर होता है। शरीर कमजोर होता है, आत्मा बलवान होता है उपवास करने की वजह से। ಉಪವಾಸ ಮಾಡೋದ್ರಿಂದ ಆತ್ಮ ಬಲ ಹೊಂದ್ತದೆ, ಶರೀರ ಕುಂದಿ ಹೋಗ್ತದೆ. ಯಾಕಂದ್ರೆ ನಮ್ಮ ಶರೀರ ಏನ್ ಮಾಡ್ತದೆ, ಅನೇಕ ಬಾರಿ ಆತ್ಮಕ್ಕನುಗುಣವಾಗಿ ನಡೆಯುವುದಿಲ್ಲ. ಶರೀರ ಏನ್ ಹೇಳ್ತದೆ ಅದು ನಮ್ಗೆ ಇಷ್ಟ, ಅದೇ ನಾವು ಮಾಡ್ತೇವೆ. ಅದಕ್ಕೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೇನೆ, ಮನುಷ್ಯನು ದೇವರು ಸೃಷ್ಟಿಸಲ್ಪಟ್ಟಿದ್ದು ಆತ್ಮ, ಮನಸ್ಸು, ಶರೀರದ ಮೂಲಕ. ಆತ್ಮ, ಮನಸ್ಸು, ಶರೀರ. ಹಾಗಾದ್ರೆ ಶರೀರ ಏನ್ ಹೇಳ್ತದಲ್ಲ, ಮನಸ್ಸಿಗೆ ಬಹಳ ಮೆಚ್ಚುಗೆ ಆಗ್ತದೆ, ಅದು ಬಹಳ ಇಷ್ಟ. ಅಥವಾ ಮನಸ್ಸೇನ್ ಆಲೋಚನೆ ಮಾಡ್ತದೆ, ಶರೀರಕ್ಕೆ ಅದು ಇಷ್ಟ. ಈಗ ಮೆಜಾರಿಟಿ ಏನಾಗ್ತದೆ, ಶರೀರ ಮತ್ತು ಮನಸ್ಸು ಒಂದಾದ ಮೇಲೆ ಆತ್ಮ ಒಂದೇ ಆಗ್ಬಿಡ್ತದೆ. ಅವು ಎರಡು ಮೆಜಾರಿಟಿಯಲ್ಲಿ ಬಂದಾಗ ಆತ್ಮದ ಮೇಲೆ ಅವು ಅಧಿಕಾರ ನಡೆಸಲಿಕ್ಕೆ ಶುರು. ಆದ್ರೆ ಯಾವಾಗ ನಾವು ಉಪವಾಸ ಮಾಡುವಾಗ ಮನಸ್ಸೇನ್ ಹೇಳ್ತದೆ, ಶರೀರ ಕುಗ್ಗಿ ಹೋಗ್ತದೆ. ಮನಸ್ಸೇನ್ ಹೇಳ್ತಾ ಇದೆ ಅದು ಕೂಡ ನಡೀತಾ ಇಲ್ಲ. ಆತ್ಮ ಬಲ ಹೊಂದ್ತಾ ಇದೆ. ಆತ್ಮ ಬಲ ಹೊಂದ್ತಾ ಇದೆ ಅಂದ್ರೆ ಈ ಎರಡೂ ಮನಸ್ಸು ಶರೀರದ ಮೇಲೆ ಅಧಿಕಾರ ನಡೆಸ್ತದೆ. ಆವಾಗ ಜೀವನ ಬದಲಾಗ್ತದೆ. आत्मा, मन और शरीर की, ये तीनों से परमेश्वर ने मनुष्य को बनाया, आत्मा, शरीर और मन। जब हम मन की बातों को सुनकर शरीर में बदलाव लेकर आते, शरीर की बातों को सुनकर मन को बदलाव लेकर। लेकिन जब हम उपवास करते हैं तो आत्मा बलवान होता है, आत्मा शरीर और मन के ऊपर अधिकार चलाता है। तब परमेश्वर की इच्छा के अनुसार हमारे लाइफ में बहुत सारे चेंजेस आते हैं। ಅದಕ್ಕೆ ಆತನ ಹೇಳ್ತಾ ಇದ್ದಾನೆ, ನಾನು ಉಪವಾಸ ನೇಮಿಸಿದ್ದು ದಿನಗಳು ಇಂಥದ್ದು. ಏನದು? ನಿಮ್ಮ ಆತ್ಮವನ್ನು ಕುಂದಿಸಿಕೊಳ್ಳುವುದಕ್ಕಾಗಿಯೋ ಆ ಉಪವಾಸ ದಿನವು ಇಂಥದ್ದು. ಒಬ್ಬನು ಜೊಂಡಿನಂತೆ ತಲೆಯನ್ನ ಬಗ್ಗಿಸಿಕೊಂಡು. ಏನು ಉಪವಾಸ ಇದೆ? क्या हो गया, क्यों वीक लग रहे ना आप? नहीं, हमारे fasting चल रहे. ನಮ್ದುನು ಉಪವಾಸ ನಡ್ದವ್ರಿ, ಅದಕ್ಕೆ ಸ್ವಲ್ಪ ಆಗಲ್ಲೋಗ್ಯದ್ರಿ, ಬಿಸಿಲು ಬಹಳ ಆಗ್ಯದಲ್ರಿ. धूप बहुत है ना, नहीं हो रहा है हमारे को उपवास करना, इसलिए थोड़ा तकलीफ हो रहा, इसीलिए थोड़ा सुस्त हो गया, थोड़ा बॉडी चेंज हो गया. ಬೈಬಲ್ ಸ್ಪಷ್ಟವಾಗಿ ಹೇಳ್ತದೆ, ಜೊಂಡಿನಂತೆ ತಲೆಯನ್ನ ಬೊಗ್ಗಿಸಿಕೊಂಡು ಗೋಣಿ ತಟ್ಟನ್ನ ಬೂದಿಯನ್ನ ಆಸನ ಮಾಡಿಕೊಳ್ಳುವುದು.